ಈ ಹಿಂದೆ ನಾವು ಇದೇ ನ್ಯಾಯಾಲಯದಲ್ಲಿ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಮೂರು ಆರೋಪಿಗಳ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಅಪ್ಲಿಕೇಶನ್ ಹಾಕಿದ್ವಿ. ಒಂದು A nine Ashwath, A fifteen Vinay Kulkarni ಅವರು, ಎ ಸಿಕ್ಸ್ಟೀನು ಚಂದು ಮಾಮ ಅಲಿಯಾಸ್ ಚಂದು ಮಾಮ ಅವ್ರ ಮೇಲೆ, ಚಂದ್ರಶೇಖರ ಇಂಡಿ ಅಲಿಯಾಸ್ ಚಂದು ಮಾಮ ಅವರು. ಆ ಮೂರು ಅರ್ಜಿಗಳು ಅಂದರೆ ಒಂದೇ ಅರ್ಜಿಯಲ್ಲಿ ವಿನಯ್ ಕುಲಕರ್ಣಿ ಮತ್ತು ಚಂದ್ರಶೇಖರ ಇಂಡಿ ಅವರ ಅರ್ಜಿಯನ್ನು ಹಾಕಿದ್ವಿ. ಆ ಅರ್ಜಿಯಲ್ಲಿ ಭಾಗಶಃ ಈ ನ್ಯಾಯಾಲಯ ಅದನ್ನು ಬೇಲ್ ಕ್ಯಾನ್ಸಲ್ ಮಾಡಿದ್ದು ಎ ಸಿಕ್ಸ್ಟೀನ್ ಅವ್ರದ್ದು. ಬಟ್ ಎ ಫಿಫ್ಟೀನ್ ವಿನಯ್ ಕುಲಕರ್ಣಿ ಅವರಿಗೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ, ಸುಪ್ರೀಂ ಕೋರ್ಟ್ನ ಆರ್ಡರ್ನ ಮೇಲೆ ಅವರಿಗೆ ಬೇಲ್ ಆಗಿರೋದ್ರಿಂದ ಈ ನ್ಯಾಯಾಲಯಕ್ಕೆ ಅಧಿಕಾರ ವ್ಯಾಪ್ತಿ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ನಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಿದರು ಎ ಫಿಫ್ಟೀನ್ಗೆ ವಿನಯ್ ಕುಲಕರ್ಣಿ ಅವರು. ಆ ನಂತರ ಅವರು ಎ ಫಿಫ್ಟೀನ್ ಅವರು ವಿನಯ್ ಕುಲಕರ್ಣಿ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟಲ್ಲೂ ಕೂಡ ಅದನ್ನು ಚಾಲೆಂಜ್ ಮಾಡಿದರು. ಚಾಲೆಂಜ್ ಆದ ಮಾಡಿದ ಕೂಡಲೇ ವಿದಿನ್ ಒನ್ ವೀಕಲ್ಲಿ ಸರೆಂಡರ್ ಆಗಬೇಕು ಅಂತ ಆದೇಶ ಆಗಿತ್ತು. ಆ ಆದೇಶದ ಪ್ರಕಾರ ಇವತ್ತು ಸರೆಂಡರ್ ಆಗಿದ್ದಾರೆ. ಅದೇ ರೀತಿ ಎ ಸಿಕ್ಸ್ಟೀನು ಎ ಇಲ್ಲಿ ಏನು ಎ ನೈನ್ಗೆ ಅಶ್ವಥ್ ಅವರ ಅರ್ಜಿ ಕೂಡ ಇಲ್ಲಿ ರಿಜೆಕ್ಟ್ ಆಗಿತ್ತು. ಕಾರಣ ಏನಂತ ಹೇಳಿದರೆ ಅಲ್ಲಿ ಒಂದು ಟೆಕ್ನಿಕಲ್ ರೀಸನ್. ನಾವು ಆ ಟೈಮಲ್ಲಿ ಅವರ ಅಪ್ಲಿಕೇಶನ್ ಹಾಕಿದಂಥ ಟೈಮು ಅಂದರೆ ಅದಕ್ಕೆ ಅದರಲ್ಲಿ ಏನು ರೀಸನ್ ಹೇಳಿದೀವ, ಯಾವಾಗ ಥ್ರೆಟ್ ವಿಟ್ನೆಸ್ಗಳಿಗೆ ಯಾವಾಗ ಥ್ರೆಟ್ ಕೊಟ್ರ ಆ ಥ್ರೆಟ್ ಕೊಟ್ಟಂತಹ ಸಂದರ್ಭದಲ್ಲಿ ಅವರು ಸಾಕ್ಷಿದಾರರಾಗಿಲ್ಲ, ಅಪ್ರೂವರ್ ಆಗಿದ್ರು, ಸಾರಿ ಅವರು ಆರೋಪಿನೇ ಆಗಿದ್ರು ಅನ್ನೋ ಕಾರಣಕ್ಕೋಸ್ಕರ ಮೇಂಟೈನಬಿಲಿಟಿ ಮೇಲೆ ಅದು ಕೂಡ ಡಿಸ್ಮಿಸ್ ಆಯಿತು. ಆ ಬಗ್ಗೆ ನಾವು ಇವಾಗ ಸುಪ್ರೀಂ ಹೈಕೋರ್ಟಲ್ಲೂ ಕೂಡ ಅದನ್ನು ಚಾಲೆಂಜ್ ಮಾಡಿದ್ದೀವಿ. ಅದೇ ರೀತಿ ಚಂದ್ರಶೇಖರ್ ಇಂಡಿ ಅವರು ಹಾಕಿರುವಂತಹ ಇಲ್ಲಿ ನಮ್ಮ ಪ್ರಾಸಿಕ್ಯೂಷನ್ ಪರವಾಗಿ ಆಗಿತ್ತು, ಅಂದರೆ ಅವರನ್ನು ಕಸ್ಟಡಿಗೆ ತಗೊಂಡಿದ್ರು, ಅವರ ಬೇಲ್ ಕ್ಯಾನ್ಸಲ್ ಆಗಿತ್ತು. ಅದರ ಬಗ್ಗೆಯೂ ಕೂಡ ಹೈಕೋರ್ಟಲ್ಲಿ ಅವರು ಚಾಲೆಂಜ್ ಮಾಡಿದರು. ಚಾಲೆಂಜ್ ಆಗಿ ನಿನ್ನೆ ದಿನ ಅದು ಆದೇಶಕ್ಕಾಗಿ ಕಾಯ್ದಿರಿಸಿದಂಥ ಆ ಆದೇಶ ನಿನ್ನೆ ಪ್ರಕಟ ಆಗಿದೆ. ಅದರಲ್ಲೂ ಕೂಡ ಕೆಳ ನ್ಯಾಯಾಲಯ ಅಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿ ಸಿ ಎಚ್ ಎಂಬತ್ತ ಎರಡು ಮಾಡಿರುವಂತಹ ಆದೇಶವನ್ನು ಎತ್ತಿ ಹಿಡಿದಿದೆ. ಅದಕ್ಕೋಸ್ಕರ ಯಾಕೆಂದರೆ ಇದೊಂದು ಎಲ್ರಿಗೂ ಕೂಡ ಒಂದು ಪಾಠ ಅಂತ ನಾನು ಹೇಳ್ತೀನಿ. ಯಾಕೆಂತ ಹೇಳಿದರೆ ಸಾಕ್ಷಿದಾರಿಗಳಿಗೆ ಥ್ರೆಟ್ ಕೊಡುವಂಥದ್ದು ಕೋ ಅದಲ್ಲದೆ ಇವತ್ತೂ ಕೂಡ ನಾವು ಇನ್ನೂ ಕೂಡ ಮುಂದುವರೆದು ಹೇಳಬೇಕು ಅಂತ ಹೇಳಿದರೆ ಈವಾಗ್ಲೂ ಕೂಡ ಅಂದರೆ ಬೇರೆ ಬೇರೆ ಅಕ್ಯೂಸ್ಗಳಿಂದ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವಂಥ ವಿಚಾರಗಳು ಕಂಡು ಬಂದಿದೆ.
ಕೋರ್ಟ್ ಹಾಲ್ನಲ್ಲೇ ಸಾಕ್ಷಿದಾರರಿಗೆ.
ಅದಕ್ಕೋಸ್ಕರ ಒಬ್ಬ ಸಾಕ್ಷಿಗಳು ಕಣ್ಣಾರೆ ಪ್ರತ್ಯಕ್ಷ ಸಾಕ್ಷಿ ಅಂತ ಯಾರು ಇದ್ದಾರ ಅವರನ್ನು ಕೂಡ ನಮಗೆ ಸಿ ಬಿ ಐ ಒಂದು ಲೆಟರನ್ನು ಕೂಡ ಬರೆದು ನಮಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಕೇಳಿದ್ದಾರೆ. ಆ ಅದೇ ಪ್ರಕಾರ ನಾವು ಅದರ ಪ್ರಕಾರ ಮೆಮೊ ಹಾಕಿ ಅವರಿಗೆ ರಕ್ಷಣೆಯನ್ನು ಕೂಡ ಕೊಡಬೇಕು ಅಂತ ಇದನ್ನು ನ್ಯಾಯಾಲಯದಿಂದ ಆದೇಶ ಆಗಿದೆ. ಯಾಕೆಂದರೆ ಈ ಪ್ರಕರಣವೇ ಭಾಳ ಎರಡು ಸಾವಿರದ ಹದಿನಾರರಲ್ಲಿ ಆಗಿರುವಂತಹ ಪ್ರಕರಣ.
ಧಾರವಾಡದಲ್ಲಿ ಪ್ರಕರಣ ಆಗಿ ಅದನ್ನು ತ್ರೀ ಒನ್ ತ್ರೀ ಸ್ಟೇಟ್ಮೆಂಟ್ಗೆ ಹೋದಂತಹ ಸಂದರ್ಭದಲ್ಲಿ ಆ ನಂತರ ಸಿ ಬಿ ಐಗೆ ಕೊಟ್ಟು ಸಿ ಬಿ ಐಯಲ್ಲಿ ಕೊಟ್ಟಿರುವಂತಹ ಆ ಚಾರ್ಜ್ ಶೀಟಲ್ಲಿ ಸುಮಾರು ಇಪ್ಪತ್ತೊಂದು ಆರೋಪಿಗಳಿದ್ದಾರೆ. ಆ ಇಪ್ಪತ್ತೊಂದು ಆರೋಪಿಗಳ ಪೈಕಿ ಎರಡು ಆರೋಪಿಗಳು ಅಂದರೆ ಒಬ್ಬರು ಶಿವಾನಂದ ಶ್ರೀಶೈಲ ಬಿರಾದಾರ್ ಅಂತೇಳಿ ಅವರನ್ನು ಕೂಡ ಅಪ್ರೂವರ್ ಆಗಿದ್ದರು. ಆ ನಂತರ ಅವರು ಅಪ್ರೂವರ್ ಆಗಿ ಎಲ್ಲ ಆಗಿ ನ್ಯಾಯಾಲಯಕ್ಕೆ ಬಂದು ವಾಪಸ್ ಅದನ್ನು ವಿರುದ್ಧವಾಗಿಯೇ ಹಾಸ್ಟೈಲ್ ಆಗಿ ಎವಿಡೆನ್ಸನ್ನು ಕೊಟ್ಟಿದ್ದಾರೆ. ಆ ಬಗ್ಗೆಯೂ ಕೂಡ ಅಪ್ಲಿಕೇಶನನ್ನು ನಾವು ಪರ್ಜುರಿ ಮೇಲೆ ಹಾಕಿದ್ದೀವಿ. ಇನ್ನೊಂದು ಮುಖ್ಯ ವಿಚಾರ ಮುಖ್ಯ ವಿಚಾರ ಅಂತ ಹೇಳಿದರೆ, ಈ ಪ್ರಕರಣದಲ್ಲಿ ಹಲವಾರು ವ್ಯಕ್ತಿಗಳನ್ನು ನಾವು ಸಾಕ್ಷಿದಾರನ ಸಾಕ್ಷಿದಾರನಾಗಿ ಮಾಡಿದ್ದೀವಿ. ಒಬ್ಬ ಪೊಲೀಸ್ ಅಧಿಕಾರಿ A C P one sixty four statement ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಟ್ಟು ಇದೇ ನ್ಯಾಯಾಲಯದ ಮುಂದೆ ಎವಿಡೆನ್ಸನ್ನು ಕೊಟ್ಟಾಗ ಸಿ ಬಿ I ಅವರ ಒತ್ತಡಕ್ಕೆ ಮಣಿದು ಅದು ಕೇಂದ್ರ ತನಿಖಾ ಸಂಸ್ಥೆ ಆಗಿರೋದ್ರಿಂದ ನಾನು ಹೆದರಿ ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಹಾಸ್ಟೈಲ್ ಆಗಿದ್ದಾರೆ. ಆ ಬಗ್ಗೆಯೂ ಕೂಡ ಕಾನೂನು ಕ್ರಮವನ್ನು ಕೈಗೊಳ್ತಾ ಇದ್ದೀವಿ, ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ದೀವಿ. ಇದರಲ್ಲಿ ಮುಖಾಂತರ ಏನು ಇವಾಗ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಯಾರೇ ಸಾಕ್ಷಿದಾರರಿಗೆ ಥ್ರೆಟ್ ಕೊಟ್ಟರೆ ಅದೇ ಪರಿಸ್ಥಿತಿ ಬೇರೆ ಆರೋಪಿಗಳಿಗೂ ಬರ್ಬೋದು. ಅದೇ ರೀತಿ ಅಲ್ಲಿ ಡೈರೆಕ್ಷನ್ ಕೂಡ ಬೇಲ್ ಕೊಟ್ಟಾಗ್ಲೂ ಕೂಡ ಹೇಳಿರುವಂಥದ್ದು, ಆರೋಪಿಗಳು ಡೈರೆಕ್ಟ್ ಆಗಲಿ ಇಂಡೈರೆಕ್ಟ್ ಆಗಲಿ ಯಾರಿಗೂ ಕೂಡ ಥ್ರೆಟ್ ಕೊಡಬಾರ್ದು, ಬೇರೆ ಬೇರೆ ಆಮಿಷಗಳನ್ನು ಒಡ್ಡಬಾರ್ದು ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ಇಂಡೈರೆಕ್ಟ್ ಆಗಿ ಕೊಟ್ಟಿರುವಂತಹ ಆ ಥ್ರೆಟ್ಟಿಂದಾಗಿ ಇವತ್ತು ಇಬ್ಬರು ಆರೋಪಿಗಳು ನ್ಯಾ ಜುಡಿಷಿಯಲ್ ಕಸ್ಟಡಿಗೆ ಹೋಗಬೇಕಾಗಿ ಬಂದಿದೆ. ಇನ್ನೂ ಕೂಡ ಇದೇ ರೀತಿ ಸಾಕ್ಷಿದಾರರು ಅಥವಾ ಆರೋಪಿಗಳು ಈ ರೀತಿ ಮುಂದುವರಿಸಿದ್ರೆ ಸಿ ಬಿ I ಅದನ್ನು ಯಾವತ್ತೂ ಕೂಡ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆ ಅಪ್ಲಿಕೇಶನ್ಸ್ಗಳನ್ನು ಹಾಕ್ತಾ ಖಂಡಿತವಾಗಿಯೂ ಹಾಕ್ತೇವೆ. ಕೋರ್ಟ್ಗೆ ಇವತ್ತು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ವಿಟ್ನೆಸ್ ಒಬ್ಬರು ಬಂದಿದ್ರು, ಮೊನ್ನೆ ಬಂದಂಥದ್ದು ನಾಲ್ಕನೇ ತಾರೀಕಿಗೆ ವಿಟ್ನೆಸ್ ಆಗಿಯನ್ನು ಕೂಡ ಒಂದು ಥ್ರೆಟ್ ಆಗಿದೆ ಅಂತೇಳಿ ಅದೇ ಸಾಕ್ಷಿದಾರರು ನಮ್ಮ ಹತ್ರ ಹೇಳಿರೋದ್ರಿಂದ ಅವರ ಮನವಿಯ ಮೇಲೆ ನಮಗೆ ಅಂದರೆ ಒಂದು ಲೆಟರ್ ಕೂಡ ಕೊಟ್ಟಿದ್ದಾರೆ. ಆ ಲೆಟರ್ನ ಮುಖಾಂತರ ಅದನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿ ನ್ಯಾಯಾಲಯದಿಂದ ಆದೇಶವನ್ನು ಕೂಡ ಯಾರು ವಿಟ್ನೆಸ್ ಯಾರು ಲೆಟರ್ ಬರೆದಿದ್ದಾರೆ ಅವರಿಗೂ ಕೂಡ ಕೇಂದ್ರ ತನಿಖಾ ಕೇಂದ್ರ ಸಂಸ್ಥೆಗಳಿಂದ ಯಾವುದಾದ್ರೂ ಕೂಡ ಪ್ರೊಟೆಕ್ಷನ್ ತಗೊಳ್ಳಿ ಅಂತೇಳಿ ಸಿ ಬಿ I ಅವರಿಗೆ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ ಅಲ್ಲಿ ಬರುವಂತಹ ಒಬ್ಬರು ವಿಟ್ನೆಸ್ಸು ಯಾವುದು ಲೆಟರ್ ಕೊಟ್ಟಿದ್ದಾರೆ ಅವರು ಮಹಿಳೆ ಆಗಿರೋದ್ರಿಂದ ನಮ್ಮ ಹತ್ರ ಸಿ ಬಿ I ಅವರ ಹತ್ರ ಅಷ್ಟೊಂದು ಮಹಿಳಾ ಸಿಬ್ಬಂದಿಗಳೆಲ್ಲ ಇಲ್ಲ. ಅದಕ್ಕೋಸ್ಕರ ಕೇಂದ್ರದಿಂದ ಯಾವುದಾದ್ರೂ ಅಸಿಸ್ಟೆನ್ಸ್ ತಗೊಳ್ಳಿ ಅಂತೇಳಿ ನಮಗೆ ಸಿ ಬಿ I ಅವರಿಗೆ ಆದೇಶವನ್ನು ಕೊಟ್ಟಿದ್ದಾರೆ.
C B I C B
ಹಾಂ, ಇವರೇ ಇವರೇ. ನೋಡಿ, ಯಾವ ಕಾರಲ್ಲಿ ಇದ್ದಾರೆ.
I ನೋಡಿ. ಇವತ್ತು ಎಂಟ್ರಿ ಮಾಡ್ತೀನಿ.
ಹಾಂ,
ಅದು ಎಂಟ್ರಿ ಮಾಡ್ಕೋಬೇಕಿತ್ತು ಸರ್. ಸರ್ ಮಾಹಿತಿ ಕೊಡ್ರಿ, ಸರ್ ಮಾಹಿತಿ ಕೊಡ್ರಿ.
ಅದನ್ನ ಇದು ಮಾಡ್ಬೇಕಾಗಿತ್ತು.
ಹುಷಾರ್ ಬಂತಾ?